ನಿಲ್ಲ ಭಾಸ್ಕರ ಕುವರ ಯಮ ಸೋದರ, ನಿಲ್ಲ ಭಾಸ್ಕರ ಕುವರ, ಅರಿದೆನು ನಿನ್ನ ಚೆಲ್ಲಾಟ ಯಮ ಸೋದರ. ಮೆಲ್ಲನೆ ರೋಗಿಣಿ ಎಲ್ಲಿದ್ದು ಮಮಧರ ತಲ್ಲಣಗೊಳಿಸುವಿಯ.
ಇಲ್ಲಲ್ಲ ಭಾಸ್ಕರ ಕುಮಾರ ಯಾವ ಸಹೋದರ, ನಮ್ಮ ವಂಶದ ಮೂಲ ಪುರುಷರಿಗೆ ಕೆಟ್ಟ ಹೆಸರು ತರುವವರೇ ಇದ್ದದಾಗ ಬಿಡ್ತೇ ಬಿಡಿಸುವಾಗ ಹೇಳು.
ಭಲೆಯ ಮನುಜ ತಡೆಯದಿಲ್ಲ ಹುಲು ಮನುಜ, ಭಲೆಯ ಮನುಜ, ಭಲೆಯ ಮನುಜ ತಡೆಯದೆಲ್ಲ ತರದು ಸುಮ್ಮನೆ. ಇರಿಸಿ ಕ್ರೂರ ದೃಷ್ಟಿಯನ್ನು ಕೆಡುವೆ ಗಮ್ಮನೆ, ಇರಿಸಿ ಕ್ರೂರ ದೃಷ್ಟಿಯನ್ನು ಕೆಡುವೆ ಗಮ್ಮನೆ.
ಏನಲ್ಲ?
ದೊರೆಯ ಹುಲು ಮನುಜ ಯಾವ ವರ್ಗಕ್ಕೆ ಸೇರಿದ ನನ್ನನ್ನು ಪ್ರಶ್ನಿಸುವುದಕ್ಕೆ ಇಲ್ಲಿಯವರೆಗೆ ಬಂದೆಯೇನೋ?
ಏಯ್, ಹಾ, ಸರಿ.
ಮೊದಲು ಒಬ್ಬಾಕೆ ಹೆಣ್ಣನ್ನು ಕೂಡಿಕೊಂಡು ಬಂದೆ.
ಹಾ, ಅವಳು ನನ್ನ ಮೂರನೇ ಹೆಂಡತಿ, ಗೊತ್ತುಂಟ?
ವಾಹ, ಕಂಡ ಕಡೆಗೆಲ್ಲ ಹೆಂಡತಿಯನ್ನು ಕರೆದುಕೊಂಡು ಹೋಗುವವ.
ಹಾ, ಇದ್ದ ಸುಖ ಇಲ್ಲದೆ ಇದ್ದ ನಿನಗೇನು ಗೊತ್ತೋ?
ಹೆಂಡತಿ ಇಲ್ಲದೆ ಇದ್ರೆ ನಿನ್ನಿಂದ ಯಾವುದೇ ಒಂದು ಕಾರ್ಯ ನಡೆಯುವುದಿಲ್ಲ ಅಂತ ಕಾಣ್ತದೆ.
ಅದರ ಮುಂದಿನ ವಾಕ್ಯ ಇದ್ರೆ ಆಗ್ತದೆ ಅಂತ.
ನಮ್ಮ ಭದ್ರ
ಅದಕ್ಕೆ ಕಾರ್ಯಕ್ರಮಕ್ಕೆ ಬರುವಾಗ ಹೆಂಡತಿಯನ್ನು ಕರ್ಕೊಂಡು ಬರಬೇಕು ಅಂತ ಹೇಳು.
ನೀನು ಚೆನ್ನಾಗಿ ತಿಳಿದುಕೊಂಡಂತಿಲ್ಲ.
ಹಾ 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 ಹ್ಮ್ ಹಾ ಹ್ಮ್ ಓ
ಅಂಜುತ್ತಾನೆ, ಭೀತನಾಗ್ತಾನೆ, ಬ್ರಹ್ಮ ಇದ್ದ ಸ್ಥಳವನ್ನು ಬಿಡ್ತಾನೆ. ಎಂದಾದ ದೇವತೆಗಳು ಗಡ ಗಡನೆ ನಡುಗುತ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಹಾ
ಅಂಥಲ್ಲಿ ಗಮ್ಮನೆ ಸುಮ್ಮನೆ ಬಂದೆ. ನನ್ನ ವಕ್ರದೃಷ್ಟಿ ಬೀರಿದ ತಾದರೂ
ಹಾ.
ಸಾಕೇತ ಸಾರ್ವಭೌಮ ಸಾರ್ವಭೌಮ.
ಸಾಕೇತ ಸಾರ್ವಭೌಮ ನಾನಕನಿಗೆ ಹಾಕಿರುವುದು ದುಷ್ಟ ನೇಮ. ಕಾಕವಾಗನ ರಾಗಿಣಿ ತಾರೆ ತೋರೆ ಬೇಕಿಲ್ಲ ದರ್ಪವಾಣಿ.
ಸಾಕೇತ ಸಾರ್ವಭೌಮ ದಶರಥ ಭೂವರ ಭೂಮಿಯಿಂದ 1,25,000 ಯೋಜನ ದೂರ ಇರುವ ಇದನ್ನು ಸಂಧಿಸಿ ನಿಲ್ಲಿಸಿದ್ದೇನೆ.
ಆಹಾ.
ತೊಲಗುತ್ತೀಯ ತೊಲಗಿಸಬೇಕು.
ಎನ್ನೇತಕ ಜಲಗೆ ನಕ್ಷತ್ರ ಎನ್ನ ಭ್ರಮಣ ರೇಖೆ. ಎನ್ನೇತಕ ಜಲವೀ ನಕ್ಷತ್ರದ ನನ್ನ ಭ್ರಮಣ ರೇಖೆ. ನಿನ್ನ ಬಿಡಿದ ಪದವನ್ನು ಬಿಡ ನಾನು ಬನ್ನ ವಿಜೋತಿ.
ಪ್ರಕೃತಿಗೆ ವಿರುದ್ಧವಾಗಿ ಯಾರೇ ಆಗಲಿ ಯಾವುದೇ ಒಂದು ಕಾರ್ಯವನ್ನು ಮಾಡಿದ್ರು ಬದುಕಿ ಉಳಿಯುವುದಕ್ಕುಂಟೇನೋ?
ಇಲ್ಲ.
ಪ್ರವಾಹದ ಎದುರು ಈಜುವುದಕ್ಕೆ ಮನ ಮಾಡಿದರೆ ಏನಾದೀತು?
ತಿಳಿಯದೇ ಇದ್ದವ ಮುಳುಗಿಯಾನು, ಸುಟ್ಟೋದೀತು.
ಬೆಂಕಿಗೆ ಕೈ ಹಾಕಿದ್ರೆ, ತಲೆಗಟ್ಟಿ ಇದೆ ಅಂತ ಬಂಡೆಗೆ ಹೊಡೆದುಕೊಂಡ್ರೆ ನಿನ್ನ ಸ್ಥಿತಿಯು ಹಾಗಾಯಿತು.
ಇಲ್ಲದೆ ಇದ್ರೆ ಹುಡಿಯಾದೀತು. ಯಾಕೆ?
ನನ್ನ ಭ್ರಮಣ ಲೋಕದಲ್ಲಿ ಸಾಗುತ್ತಾ ಇದ್ದೇನೆ.
ಹ್ಮ್
ರೋಹಿಣಿ ನಕ್ಷತ್ರ ಪುಂಜದಲ್ಲಿ ನೆಲೆಸಬೇಕು ಎನ್ನುವುದಾಗಿ ಮನಸ್ಸಾಯಿತು.
ಹ ಹ್ಮ್ ಹ
ಆ ಕಾರಣದಿಂದ ಭೂಲೋಕದಲ್ಲಿ ಕ್ಷಾಮ ತಲೆದೋರಿರಬಹುದು, ಜನರೆಲ್ಲ ಕಷ್ಟದಿಂದ ಬಳಲುತ್ತಿರಬಹುದು.
ಹ್ಮ್ ಹ ಹ್ಮ್ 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 ಹ
ನಾನು ಭೀತಿಕಾರಕನೇ ಹೊರತು ಪ್ರಾಣಹಾರಕನಲ್ಲ.
ಹ ಹೋ ಹೋ ಹೋ.
ನಾನು ಮುನಿದ ಅಂತಾದರೆ, ವಕ್ರದೃಷ್ಟಿ ಬೀರಿದೆ ಅಂತಾದರೆ ದೇಹದಲ್ಲಿ ಚರ್ಮ ವ್ಯಾಧಿ ಉಂಟಾದೀತು, ದೇಹದ ಅಂಗಾಂಗಗಳಲ್ಲಿ ಊನ ಉಂಟಾಗಬಹುದು.
ಹ್ಮ್ ಹ ಹ್ಮ್ ಹ್ಮ್. ನೀನೀಗ 7 8 7 8 ಅಂತ ನಡೀತಿಯಲ್ಲ, ಯಾರ ದೃಷ್ಟಿ ಅದು?
ಅಮ್ಮನ ಕೋಪ, ಅಮ್ಮನ ಶಾಪ.
ಓ. ಆ ಹ್ಮ್ ಆ
ವ್ರತದಲ್ಲಿದ್ರು, ತುಂಬಾ ಹಸಿದಿದ್ದೆ, ತಿನ್ನುವುದಕ್ಕೆ ಕೊಡಮ್ಮ ಅಂತ ಕೇಳಿದೆ.
ಹ್ಮ್
ನನ್ನ ಮಾತು ಅವಳಿಗೆ ಕೇಳಿಸಲಿಲ್ಲ, ಕೋಪದಿಂದ ತುಳಿದೆ.
ಆ ಹ ಹ್ಮ್.
ಆ ಕಾರಣದಿಂದ ಹೀಗಾಯ್ತು. ಎಲ್ಲ ನರನೇ ನನ್ನ ತಂಟೆಗೆ ಬಂದ್ರ ನಿನ್ನ ಶಿರ ಹೋಗಿತ್ತು.
ಏನು? ಆ ಆ ನೋಡೋಣ.
ಭೂತಳೇ ಜನ ರಣ ಪ್ರತಾಪಕ್ಕೆ ಸೋತ ಶನಿಯ, ಸೋತ ಶನಿಗೆನು ಕಾಣುತ್ತ ಕ್ಷಣ ಆತಳೋದರಿ ನಗುತ ನುಡಿದಳು ಸನಿಪಚಾರಿಸುತ್ತ. ಆಹಾ ಆಹಾ ಶೂರ ದುರ ದುರಂದರ, ಶೂರ ಶೂರ ದುರ ದುರಂದರ, ದುರ ದುರಂದರ. ಆ ಆ ಆ ಆ ಶೂರ ದುರ ದುರಂದರ, ಶೂರ ದುರ ದುರಂದರ, ದುರ ದುರಂದರ, ಶೂರ ದುರ ದುರಂದರ. ಮಂದಗಮನ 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 ಮಿಗಿರ ಕುವರ ಗ್ರಹ ಭಯಂಕರ, ಮಿಗಿರ ಕುವರ ಮಿಹಿರ ಕುವರ, ಮಿಗಿರ ಕುವರ ಗ್ರಹ ಭಯಂಕರ, ಶನಿ ಭಯಂಕರ ಭಯಂಕರ ದುರಂದರ. ಶನಿ ಅಗಿವಿಭೂಷ ಬೊಮ್ಮ ಶೀಶ ಮಗಿಮರನ್ನು ಪಿಡಿವ ದೋಷ. ಅಗಿ ವಿಭೂಷ ಅಗಿ ವಿಭೂಷ ಬೊಮ್ಮ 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 ಶ್ರೀಶನ ಶ್ರೀಶ ಅಗಿವಿಭೂಷ ಬೊಮ್ಮ ಶೀಶ ಮಗಿಮರನ್ನು ಪಿಡಿವ ದೋಷ ಮಗಿಪನೊಡನೆ ವ್ಯರ್ಥ ಸಾಗಸ ಎನ್ನ ಎನ್ನ ಮಗಿಪನೊಡನೆ ವ್ಯರ್ಥ ಸಾಗಸ ಕದನ ಬಿಟ್ಟು ಕದನ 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 ಬಿಟ್ಟು ಹೊಗಿಲದಿಲ್ದ ಏರು ವಾಯತ ಏರು ವಾಯತ ಏರು ವಾಯತ. ಆಚೂರ ದುರ ದುರಂದರ ಮಂದಗಮನ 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 ಮಿಗಿರ ಕುವರ ಗ್ರಹ ಭಯಂಕರ ಶನಿ ಭಯಂಕರ. ಶೂರ ಮಗಿಪನೊಡನೆ ವ್ಯರ್ಥ ಸಾಗಸ ಕದನ ಬಿಟ್ಟು ಒಗಿಲದಿಲ್ದ ಏರುವಾಯಸ ಏರುವಾಯಸ ಏರುವಾಯಸ. ಓ ಅಯ್ಯ ದುರ ದುರಂದರ.
ನನಗೆ ಸಮಾಧಾನ ಆಯಿತು.
ಅದ್ಯಾಕೆ?
ಅವ ಸೋತದ್ದಕ್ಕಲ್ಲ, ಅದನ್ನು ಕಂಡು ನೀನು ರಮಿಸಿದೆ ನೋಡು, ನಿನಗೆ ಸಂತೋಷ ಆಯ್ತಾ ಇಲ್ವೋ?
ಯಾರಿಗೆ ಸಂತೋಷ ಆಗದೆ ಇರ್ತದೆ ಮತ್ತೆ? ಶನಿ ಸಾಮಾನ್ಯದವನವನು ವೀರರಲ್ಲಿ ವೀರ,
ಅಲ್ಲಪ್ಪ. ಧೀರರಲ್ಲಿ ಧೀರ, ಘನಗಂಭೀರ.
ಶೂರರಲ್ಲಿ ಶೂರ, ಈಗ ಅವನ ಪರಿಸ್ಥಿತಿ ನೋಡಿ.
ಎಳತಾದ ಬಾಳೆ ಎಲೆಯನ್ನು ಒಲೆಗೆ ಹಾಕಿದ ಹಾಗುಂಟವನ ಮುಖ.
ಹಾ, ಗೆದ್ದು ಬೀಗಿದಂತ ಇವನ ಮುಖವನ್ನು ಕಂಡವರು ಅನೇಕರಿರಬಹುದು.
ಶನಿ ಮಹಾತ್ಮೆ.
ಸೋತಂತ ಮುಖವನ್ನು ಕಂಡಂತ ಮಾತ್ರ.
ಅದೃಷ್ಟಶಾಲಿ ನೀನು
ಸ್ವಾಮಿ, ಒಮ್ಮೆ ಅವನನ್ನು ಸರಿಯಾಗಿ ನೋಡ್ಬೇಕು ನನಗೆ.
ಓ. ದೂರದಿಂದ ನೋಡಬೇಕು.
ಆಯ್ತಪ್ಪ. ಓ ಶನಿರಾಯ.
ಅವನ ಅಣ್ಣನ ವಾಹನ ಅವನಿಗೆ ಗುರು.
ಕೋಣ.
ಅದಕ್ಕೆ ಹೂ ಅನ್ನೋದು.
ಹಾಗ.
ಇನ್ನೊಂದು 3-4 ತಿಂಗಳು ಹೇಳು ಪ್ರಯೋಜನ ಇಲ್ಲ ಕೋಣದ್ದು.
ಅಯ್ಯೋ, ಅವನ ಕಾಲು ನೋಡಿ, ಸರಿ ಉಂಟಾ?
ಸಮ ಇಲ್ಲ, ಎರಡು ಕಾಲು ಸಮ ಇಲ್ಲ, ಹೆಚ್ಚು ಕಡಿಮೆ ಇದೆ, ತುಂಬಾ ಕಡಿಮೆ ಇದೆ.
ಆಹಾ, ಇಲ್ಲ. ಅದೆಂತದ್ದು ಹೆಚ್ಚು ಕಡಿಮೆ? ಹೆಚ್ಚು ಕಡಿಮೆ ಇದೆ. ಮಂದಗಮನ.
ಅದೆಂತದು ಮಂದ ಅಂದ್ರೆ ದಪ್ಪವ?
ಇವ ನಡೆಯೋದು ಹೇಗೆ ಗೊತ್ತಾ? ಆಹಾ,
ಮತ್ತೆ
ಗಮನ
ಗತಿಯಲ್ಲಿ ಮಂದ ಅಂತ.
ಹೇಗೆ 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 ಅವ ಹೇಗೆ ಬೇಕಾದರೂ ನಡೀಲಿ, ನೀನು ಹಾಗೆ ತೋರಿಸುವುದನ್ನು ನನಗೆ ನೋಡ್ಲಿಕ್ಕೆ ಆಗುದಿಲ್ಲ.
ಗಮನ ಮಂದ.
ಯಾಕೆ?
ನನ್ನ ಹೆಂಡತಿ ಹೀಗ ಅಂತ ಅನ್ನಿಸಿ ಹೋಗ್ತದೆ ನನಗೆ.
ಅದಕ್ಕೆ ಓಯ್
ಎಲ್ಲಿಯಾದ್ರೂ ಅಷ್ಟು ದೇವತೆ.
ಹಾಗೆ ಆದ್ರೆ
ಸ್ವಾಮಿ, ಅಸ್ತು ದೇವತೆ ವಾಸ್ತು ದೇವತೆ ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀವಂತೂ ಹೇಳಲಿಕ್ಕೆ ಹೋಗಬೇಡಿ.
ನಿನಗೆ ನಾನೇ ಅಲ್ವಾ ವಾಸ್ತು ದೇವತೆ, ಅದಕ್ಕೆ ಹೇಳಬೇಡ, ಹಾಗೆ ಮಾಡಬೇಡ.
ಅದಕ್ಕೆ ಬೇಡ ಅಂತ ಹೇಳಿದ್ದು. ಮಂದಗತಿಯಿಂದ ಲೋಕಲೋಕಾಂತರವನ್ನು ಸಂಚರಿಸುವಂತ ಇವ ಮೂರು ಮೂರ್ತಿಗಳನ್ನು ಬಿಟ್ಟಿದ್ದಾನ.
ಇಲ್ಲಪ್ಪ.
ಬೇಡ ಭೂಷಣನಾದಂತಹ ರುದ್ರನ ಉಗ್ರತೆ ಎನ್ನುವುದು ಇವನ ಮುಂದೆ ಸಾಗ್ಲಿಲ್ವಂತೆ.
ಶನೈಶ್ಚರನಾದ ಇವ ಶನೀಶ್ವರನಾದ, ಅದಕ್ಕೆ ಇವನನ್ನು ಉಮೇಶ ಅಂತ ಹೇಳುದು. ಉಮೇಶ ಉಮೇಶ.
ಹಾ, ಸತ್ಯಲೋಕವಾಸಿಯಾದಂತ ಆ ಬ್ರಹ್ಮದೇವನ ಹಿರಿತನ ಎನ್ನುವುದು ಇವನ ಮುಂದೆ ಸಾಗಲಿಲ್ವಂತೆ.
ಐದರಲ್ಲಿ ಒಂದು ಮೊದಲು ಹೋಗಿದೆ, ಇದ್ದ ನಾಲ್ಕಕ್ಕೂ ಈಗ ಸುಖ ಇಲ್ಲ.
ಹಾ, ಲೋಕಪಾಲಕನಾದಂತಹ ಶ್ರೀಶನ ಶ್ರೀಮಂತಿಕೆ ಎನ್ನುವುದು ಇವನ ಶ್ರೀಮಂತಿಕೆ ಮುಂದೆ ಏನು ಅಲ್ವಂತೆ.
ಅದರಲ್ಲಿ ಒಂದು ಸಣ್ಣ ತಿದ್ದುಪಡಿ ಉಂಟು.
ಅದೇನು?
ನಾರಾಯಣ ದೇವರನ್ನು ನೇರನಾರ ವಿರೋಧಿಸುವುದಕ್ಕೆ ಯಾರಿಗೂ ಆಗುವುದಿಲ್ಲ.
ಮತ್ತೆ
ಇವ ಹಿಂದಿನ ಬಾಗಿಲಲ್ಲಿ ಹೋಗಿ ನಮಸ್ಕಾರ ಮಾಡಿ ಏನಾದ್ರೂ ಒಂದು ಈ ಸಲ ನಿಮ್ಮ ಅನುಗ್ರಹ ಆಗಬೇಕು ಅಂತ ಕೇಳಿದಾಗ ಆಯ್ತಾಯ್ತು ಆಯ್ತು ಅಂತ ಹೇಳಿದ್ರು. ಇವ ಹೊರಗೆ ಬಂದು ನಾನ್ ನಾರಾಯಣ ದೇವರಿಗೆ ತಾಗಿದೆ ಅಂತೆಲ್ಲ ಪ್ರಚಾರ ಮಾಡಿಕೊಂಡು ಬಂದ.
ಅಲ್ಲ ಸ್ವಾಮಿ, ಈ ದೊಡ್ಡವರಿಗೆಲ್ಲ ತಾಗಿದ್ದೇನೆ ಅಂತ ಹೇಳುವವರು ಮೊದಲ ದಿವಸ ಹಿಂದಿನ ಬಾಗಿಲಿನಲ್ಲಿ ಹೋದವರ?
ಖರ್ಚಿಗಾದೀತು ನೆನ್ಪಿಟ್ಟುಕೋ.
ಇಬ್ಬರಿಗೂ ಇರ್ಲಿ, ಬನ್ನಿ.
ಎಂತದು?
ಹೋಗಿ ಬಿಡ್ತಲ್ಲ ವಾಯಸ.
ಯಾವುದು? ಅಲ್ಲಿ ಪಾಯಸ ಉಂಟಲ್ಲ, ತಿಂದು ಮಲಗಲಿ.
ಮಲಗಿದ್ರೆ ಹೋಗೋದು ಹೇಗೆ ಇವನು?
ಹೋಗುದು ಯಾಕೆ?
ಹೇಗಾದ್ರೂ ಕಳಿಸೋಣ ಅವನನ್ನು. ಓ ಶನಿರಾಯ, ವ್ಯರ್ಥ ಸಾಹಸವನ್ನು ತೋರಿಸಬೇಡ. ವಾಯಸವನ್ನು ಏರಿ ಹೊರಗಿಂದ.
ಪುಸು ಪುಸುಗುಡುವ ತೆರೆದೊಳಗೆ ಗುಡುಗುಡಿಸಿ ಉಸುರಿದನು ಛಾಯಸುತ್ತ ಹೀಗೇನುತ್ತ ನುಡಿದು ಹಂಗಿಪ್ಪ ಮದವೇ ಮದ ಗರ್ವಿತರೇ ನುಡಿದು ಹಂಗಿಪ್ಪ ಮನವಿದ್ದು ಕೊತ್ತಿರಿ ಬಿಡುವನೇ ಶನಿರಾಯ, ದುಃಖದ ಕಡಲಿಗಿಳಿಸುವೆ ನಿಮ್ಮನು.
ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಸೆಕೆ ಸೆಕೆ.
ಸೆಕೆಯ?
ಕೆಟ್ಟ ಹೆಣ್ಣು, ಕೆಟ್ಟವಳು.
ಏ, ಏನಾಗಿದೆ ಇವನಿಗೆ?
ನಗತ್ಯ, ಅಪಹಾಸ್ಯ ಮಾಡ್ತೀಯ, ಕೆಣಕ್ತ್ಯ, ಬಿಡನು.
ಹಾಗಿದ್ಯೇ ನೀನು? ಅಯ್ಯೋ.
ಬಿಡೆ ಬಿಡೇನೋ, ದಾರಿಯಲ್ಲಿ ಮಲಗಿರುವ ಘಟ ಸರ್ಪದ ಹೆಡಲನ್ನು ಕಾಲಿಂದ ತೊಳೆದು ಸಿಟ್ಟಿಗೆ ಬಿಸಿದ ಹಾಗೆ ನಿನ್ನ ಗಂಡನಿಂದ ಪರಾಭವಗೊಂಡಂತ ನಾನು ಸೋತು ನೆಲವನ್ನು ನೋಡುತ್ತಿರುವಾಗ ಅಪಹಾಸ್ಯ ಮಾಡ್ತಾ ಇದ್ಯಾ? ಯಮಜ!
ಏನು?
ಲೋಕದ ಜನರ ಮುಂದೆ ನೀನು ತಲೆ ಎತ್ತದ ಹಾಗೆ ಮಾಡ್ತೇನೆ. ನಿನ್ನ ರಕ್ತ ಸಂಬಂಧಿಗಳಿಂದಲೇ ಛೀ ಥೋ ಹೀಗೆಂದು ಹೇಳಿಸ್ತೇನೆ. ನಿನ್ನನ್ನು ದುಃಖದ ಕಡಲಲ್ಲಿ ಮುಳುಗುತ್ತೇನೆ, ಮುಳುಗಿಸ್ತೇನೆ. ಸುಖಾತದ ಸಾಮ್ರಾಜ್ಞಿ ಎನ್ನುವ ಮಾತು ಅದನ್ನು ಹತಗೊಳಿಸ್ತೇನೆ, ಅದನ್ನು ಹುಸಿಗೊಳಿಸ್ತೇನೆ.
ನಾನೇ ನಾನೇ ಮದ ನಿನಗೆ.
ಹೇಳಿದಂತೆ ಮಾಡಿಸದೇ ಇದ್ರೆ ನಾನು ಸೂರ್ಯ ಸುತನಲ್ಲ, ನಾನು ಶನೈಶ್ಚರನಲ್ಲ, ನೆನಪಿಟ್ಟುಕೋ.
ಅವ ನಡೆಯುವಾಗ ನನಗೆ ಕೆಸರು ಗದ್ದೆಯ ನೆನಪಾಗುವುದು ಅಂತ.
ಅದ್ಯಾಕೆ?
ಅಲ್ಲಿಯೂ ಹಾಗೆ ಒಂದು ಕಾಲಿಟ್ಟು ಮತ್ತೊಂದು ಕಾಲೆತ್ತುದು, ಒಟ್ಟಿಗೆ ಎತ್ತಲಿಕ್ಕೆ ಆಗುದಿಲ್ಲ.
ಹಾಗ? ಸ್ವಾಮಿ, ಅವನ ಕಣ್ಣು ನೋಡಿದ್ರ?
ಓ. ದೊಡ್ಡ ಅಡಿಕೆ ಎಷ್ಟು ದೊಡ್ಡದುಂಟು, ಹೊರಳಿಸುವಾಗ ಹೊರಗೆ ಬರ್ತದ ಅಂತ ಎಣಿಸಿದ್ದು ನಾನು.
ಅದಕ್ಕೆ ಹೇಳುವುದೇ ಏನೋ ಶನಿ ದೃಷ್ಟಿ ಅಂತ.
ಹೌದಪ್ಪ.
ಅಲ್ಲ, ಇವ ಹೀಗೆ ಹೋದ್ರೆ ಮುಟ್ಟಬೇಕಾದಂತ ಸ್ಥಳಕ್ಕೆ ಇವ ಮುಟ್ಟುವುದು ಎಷ್ಟೊತ್ತಿಗೆ?
9 ಗ್ರಹರಲ್ಲಿ ಅತ್ಯಂತ ನಿಧಾನಗತಿಯವ ಇವ. ಹಾಗಾದ್ರೆ ರಾಶಿಯಿಂದ ರಾಶಿಗೆ ಬೇಗ ಹೋಗುವವರು ಯಾರು?
ಯಾರು?
ಚಂದ್ರ. ಎರಡೂ ಕಾಲು ದಿನದಲ್ಲಿ ಚಂದ್ರ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಾನೆ.
ಚಂದ್ರನಿಗೆ.
ಮತ್ತೆ ಆದಿತ್ಯನಿಗೆ, ಬುಧನಿಗೆ, ಶುಕ್ರನಿಗೆ, ಈ ಮೂವರಿಗೂ ಒಂದು ತಿಂಗಳಾದ್ರೆ ಕುಜನಿಗೆ 37.5 ದಿನ, ಗುರುಗಳಾದಂತಹ ಆಚಾರ್ಯ ಬೃಹಸ್ಪತಿಗಳಿಗೆ ಒಂದು ವರ್ಷ, ಅಪಸವ್ಯವಾಗಿ ಸುತ್ತುವಂತಹ ರಾಹುಕೇತುಗಳಿಗಾದರೂ 1.5 ವರ್ಷ ಸಾಕಾಗ್ತದೆ. ಇವರಿಗೆ ಒಂದು ರಾಶಿಯಲ್ಲಿ 2.5 ವರ್ಷ, 12 ರಾಶಿಯಲ್ಲಿ 30 ವರ್ಷ.
ಅಂದ್ರೆ ಅಷ್ಟು ನಿಧಾನ ಸುತ್ತು ಬರುವ. ಸ್ವಾಮಿ, ಎಷ್ಟೇ ನಿಧಾನ ಸುತ್ತು ಬರ್ಲಿ, ಬಂದಂತ ಸುತ್ತು ಬಹಳ ಚಂದ ಅಲ್ವಾ?
ಅದರಲ್ಲಿ ಎರಡು ಮಾತಿಲ್ಲ, ಗತ್ತು ಇವನಿಗೆ ಮಾರಿ ಹೋಗಿದೆ ಅಂತ.
ಖಂಡಿತ ಹೌದು.
ಆ ಸುತ್ತು ಬರುವುದೇ ಅದು ಹಾಗೆ ಅದು.
ಹೌದಪ್ಪ. ಸರಿ, ಬೇರೆ ಎಲ್ಲಾದ್ರೂ ಹೋಗ್ಲಿಕ್ಕುಂಟಾ?
ಇನ್ನು ಮನೆಗೆ ಹೋಗುದು, ಬೇರೆ ಎಲ್ಲಿ?